ತುಂಬ ಚೆನ್ನಾಗಿ ಅನಿಸ್ತು. ಎಸ್ಟರ್ಡೇ it surprise. ಕೆಲವು ಟೈಮ್ ಡೆಸ್ಟಿನಿ ಅಂತಾರಲ್ಲ ಹಂಗೆ. ಬಹಳಷ್ಟು ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು ಕೂಡ ನಿನ್ನೆ, is a good friend of mine, always good friend of mine. ನಿನ್ನೆ ಇವರು ಬಂದರು, ನಮ್ಮ ಸಿರುಗುಪ್ಪದವ್ರು ಅವರು, ನಮ್ಮ ಬಳ್ಳಾರಿ ಜಿಲ್ಲೆಯವ್ರು ಅವರು ಪ್ರೊಡ್ಯೂಸರ್ ಇದ್ದಾರೆ. ಈಗ ನನಗಿನ್ನ ಏನು ರೆಮ್ಯುನರೇಷನ್ ಬಗ್ಗೆ ಮಾತುಕತೆ ಆಗಿಲ್ಲ. The concept I like. My hero is here only, my hero of the movie. So concept ತುಂಬ ಲೈಕ್ ಆಯ್ತು ನನಗೆ. ಇದಕ್ಕೆ ಏನು ಈ ಹುಡುಗಿನ ಆಸಕ್ತಿ ಇದೆ, ಇಡೀ ಊರಿಗೆ ಕಲಿಸ್ತಕ್ಕಂಥ ಒಂದು ಆಸಕ್ತಿ ಇದೆ. ಆ ಕಾನ್ಸೆಪ್ಟ್ ನಲ್ಲಿ ತುಂಬ ಲೈಕ್ ಆಯ್ತು. ಅಂಡ್ she told, ನನಗೆ ಹೇಳಿರ್ತಕ್ಕಂಥದ್ದು ನೀವು ಒಂದು DC ಪಾತ್ರ ಮಾಡ್ಬೇಕಂತ ಕರೆಕ್ಟಲ್ಲ. ಅದೆಷ್ಟು ಮಟ್ಟಿಗೆ ಸೂಟ್ ಆಗ್ತಾನೆ ಗೊತ್ತಿಲ್ಲ. ನೋಡ್ರೆ ನಮ್ಮನ್ನ ಯಾಕೆ ಕರ್ಕಂತೀರ ಅಂದ್ರೆ ಕೂಡ, ಇಲ್ಲ ಸರ್ ನೀವು ಬರ್ಬೇಕಂತ ಹೇಳಿದ್ರೆ. ಇನ್ನ I am always a fearful person. ನಾನು ಇನ್ನೂ ಯಾವತ್ತು ಫಿಲಿಮ್ನಲ್ಲಿ ಆಕ್ಟಿಂಗ್ ಮಾಡೋದನ್ನಲ್ಲ, but because of that role I could say yes. So likewise Srinivas ಅವ್ರು ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ ನಿಮಗೆ ಧನ್ಯವಾದಗಳು. ಯಾಕಂದ್ರೆ ಈ ರಾಜಕಾರಣ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ರಾಜಕಾರಣಕ್ಕೆ ಬಂದವರು. ಬಟ್ ಅದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ಪ್ರಸನ್ನ ಅವರು, ನಿನ್ನೆ ನಾನು ಅವ್ರು ಸ್ವಲ್ಪ ತಲೆ ತಿಂದೆ, ಏನೇನೋ ವಿಚಾರಗಳು ಬೇರೆ ಹೇಳ್ಬಿಟ್ಟೆ. ಸೊ ಹಂಗಾಗಿ it's an opportunity. So ನೀವಾಗ ನಾನು ಪರ್ಮಿಷನ್ ಕೊಟ್ಟರೆ love to work with you. <laughs> So Chandru sir ಇದ್ದಾರೆ. ಸೊ ನೀವೇ ಗಣೇಶನ ಮದ್ವೆ, ಗೌರಿ ಗಣೇಶ ಅಲ್ಲಿಂದ ನೋಡಿ ನಾವು ಬೆಳೆದವರು. It's an wonderful opportunity. Hopefully ನಾನು ಜಸ್ಟಿಫೈ ಮಾಡ್ತೀನಿ ಆ ರೋಲಿಗೆ ಅಂತ ಅನಿಸ್ತಾ ಇದೆ. ಬಟ್ ಇನ್ನ ಭಯನೂ ಇದೆ. ಸೊ ಎಲ್ಲಿ ವಿಡ್ರಾ ಆಗುತ್ತೆ, ವಿಡ್ರಾವಲ್ ಸಿಂಪ್ಟಮ್, ಭಯ ಸಿಂಪ್ಟಮ್ ಎಲ್ಲ ಗೊತ್ತಿಲ್ಲ. But anyway, thank you so much for inviting me and so happy and wish you all the best. Prasanna ಅವರಿಗೆ, ಆಮೇಲೆ ವಿಶೇಷವಾಗಿ ನಮ್ಮ ರೆಡ್ಡಿ ಅವರು ಏನು ಇವತ್ತು ಬಂಡವಾಳ ಹಾಕಿದ್ದಾರೆ. ಯಾಕಂದ್ರೆ ಪಿಕ್ಚರ್ ಗೆಲ್ತಕ್ಕಂಥ ತುಂಬಾ ಕಷ್ಟ ಇದೆ. ಓವರ್ ಆಲ್ ಪ್ರಪಂಚದಲ್ಲಿ 8% ಸಕ್ಸಸ್ ರೇಟ್ ಇರೋದು. ಅದರಲ್ಲಿ ಇದು ನಾನ್ ಕಮರ್ಷಿಯಲ್ ಮೂವಿ ಇರೋದ್ರಿಂದ ಇದು ಒನ್ ಆಫ್ the message ಇರ್ತಕ್ಕಂಥ ಮೂವಿ ಇದೆ. ಅದರಲ್ಲಿ ನಾನು ಒಂದು ಪಾತ್ರ ಸಿಗ್ತದೆ, ನನ್ನ ಅದೃಷ್ಟ ಅಂತ ನಾನು ಭಾವಿಸಿ ಇಲ್ಲಿ ಬಂದಿದ್ದೇನೆ. So I wish you all the best. You got long way to go. ನಿಮ್ಮೆಲ್ಲರೂ ಒಳ್ಳೇದಾಗ್ಲಿ. ಕನ್ನಡ ಸಿನಿಮಾನ ಹೆಚ್ಚಿನ ಬೆಳೀಲಿ ದೊಡ್ಡ ಮಟ್ಟದಲ್ಲಿ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದ ಅನಂತ್ ನಾಗ್ ಅವರು, ನಮ್ಮ ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವರ ಪಿಕ್ಚರ್ಗಳನ್ನು ನಾವು ನೋಡಿ, ರವಿಚಂದ್ರನ್ ಅವ್ರ ಪಿಕ್ಚರ್ ನೋಡಿ ಬಂದಿರತಕ್ಕಂಥವ್ರು ನಾವು ಎಲ್ಲ. ಹಂಸಲೇಖ ಇರ್ಬೋದು, all music directors here, we got a great journey as a Kannada industry. So Puttanna Kanagal ಅಂತ ಡೈರೆಕ್ಟರ್ ನಾವು ನೋಡಿರ್ತಕ್ಕಂಥ ನಮ್ಮ ಕನ್ನಡ ಇಂಡಸ್ಟ್ರಿ. ಹಂಗಾಗಿ so still we got long way to go. ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇವತ್ತು ಕನ್ನಡ ಪಿಕ್ಚರ್ ಗುರುತಿಸ್ಕೊಂತ ಇದೆ. ಇನ್ನ ಹೆಚ್ಚಿನ ಮಟ್ಟದಲ್ಲಿ ಕನ್ನಡ ಬೆಳೀಲಿ, ಕನ್ನಡ ಸಿನಿಮಾ ಇನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕನ್ನಡ ಇಂಡಸ್ಟ್ರಿಗೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಶುಭವನ್ನು ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ವೆಂಕಟ್ ಗೌಡ ಶ್ರಮಜೀವಿ, ಬಹಳಷ್ಟು ಒಂದು ಉತ್ತೇಜನದಿಂದ ಯಾವುದೇ ಕೆಲಸ ತಗೊಂಡ್ರು ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಬಹಳ ಒಳ್ಳೆ ರೀತಿಲಿ ಅದನ್ನ ಜನಕ್ಕೆ ತಲುಪೋ ಹಾಗೆ ಮಾಡ್ತಾರೆ. ಹಾಗಾಗಿ ನನಗೆ ಈ ಚಿತ್ರದ ಮೇಲೆ ಬಹಳಷ್ಟು ಭರವಸೆ ಇದೆ. ಆ ಟೀಸರ್ ನೋಡಿದ್ಮೇಲೆ ವೆಂಕಟ್ ಗೌಡ ಅವರ ಒಂದು ಉಸ್ತುವಾರಿಯಲ್ಲಿ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಇದು ಮುಂದೆ ಬರ್ತಾ ಇದೆ ಅಂದ್ರೆ ಬಹಳ ಚೆನ್ನಾಗಿ ಮೂಡಿ ಬರುತ್ತೆ ಅಂತ ನನ್ನ ಒಂದು ಭಾವನೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ತೆ.
ನಾವು ಇವರೆಲ್ಲ ತುಂಬ ಸಣ್ಣದಾಗಿ ಮಾತಾಡಿದ್ರು, ನಾವು ಪುಸ್ತಕ ಲೋಕದವರು ಜಾಸ್ತಿ ಮಾತಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಮಳವಳ್ಳಿ ಪ್ರಸನ್ನ ಸರ್ ನನಗೆ 7 ವರ್ಷದ ಗೆಳೆಯರು. ಪೂಜ್ಯ ರಾಘವೇಂದ್ರ ರೆಡ್ಡಿ ಅವರು ನಮಗೆ 10 ವರ್ಷದ ಗೆಳೆಯರು. ಇವರಿಬ್ಬರು ಗೆಳೆಯರ ಸಿನಿಮಾ ಅಂತ ಇಲ್ಲಿ ತನಕ ಬಂದಿದ್ದೇನೆ. ಮೊದಲು ಕತೆ ಕೇಳಿದ್ದು 4 ವರ್ಷದಿಂದ ನಾನೇ. ಭಾರತಿ ಟೀಸರ್ ಇವತ್ತು ಭಾರತಿ ಟೀಚರ್ ಕತೆ ಕೇಳಿದ್ದು ಕಳೆದ 4-5 ವರ್ಷಗಳ ಹಿಂದೆ. ಆ ಕಾಲಕ್ಕೆ ಅದನ್ನು ನಾನೇ ಸಿನಿಮಾ ಮಾಡಬೇಕಾಯಿತು. ಮತ್ತು ಕಾರಣಾಂತರಗಳಿಂದ ನಮ್ಮದು ಕಾಲ್ ಶೀಟು ಬೇರೆ ದೊಡ್ಡವ್ರ ಜೊತೆಗೆ ಇರೋದ್ರಿಂದ ಸಿನಿಮಾ ಅಲ್ಲಿಂದ ಶುರು ಮಾಡಬೇಕು ಅಂತ ಈ ಸಿನಿಮಾ ಮಾಡಿರಲಿಲ್ಲ. ಆದರೆ ಒಂದು ಒಳ್ಳೆ ಕತೆ, ಒಂದು ಸಾಮಾಜಿಕ ಸಂದೇಶ ಇರುವಂಥದ್ದು ಮತ್ತು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡುವಂಥದ್ದು. ಸೊ ಮಳವಳ್ಳಿ ಪ್ರಸನ್ನ ಸರ್ ಅವರ ಜರ್ನಿಯನ್ನು ನೋಡಿದರೆ ಒಂದು ಸಂವೇದನೆ ಇರುವಂತಹ ಒಬ್ಬ ನಿರ್ದೇಶಕರವರು. ಅವರಿಗೆ ನಿರೀಕ್ಷಿತ ಮಟ್ಟದ ಗೆಲುವು ಸಿನಿಮಾದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎರಡರಲ್ಲೂ ಕೂಡ ಸಿಗಬೇಕಾಗಿದೆ. ಯಾಕಂದರೆ ಅದ್ಭುತವಾದಂತಹ ಒಬ್ಬ ಸಾಹಿತ್ಯ ಅವರು, ಬರವಣಿಗೆ ಅವರ ಶಕ್ತಿ. ಇವತ್ತು ಸಿನಿಮಾ ಲೋಕ ಬಹುತೇಕ ಸೋಲ್ತಾ ಇರುವಂಥದ್ದು ಅದರ ರೈಟಿಂಗ್ಸಲ್ಲಿ ಅಂತ ಎಲ್ಲರೂ ಒಪ್ಕೋಬೇಕಾಗಿದೆ. ಆದರೆ ಒಬ್ಬ ನಿರ್ದೇಶಕ ಇಷ್ಟೊಳ್ಳೆಯ ಸಾಹಿತಿ ಆಗಿರೋ ಕಾರಣಕ್ಕೆ ಈ ಸಿನಿಮಾದ ಶಕ್ತಿ ಮತ್ತು ಸಮರ್ಥವಾದಂತಹ ಒಂದು ನಿರ್ದೇಶನ ಪ್ರೇಕ್ಷಕರಿಗೆ ಗೊತ್ತಾಗುತ್ತೆ. ಅದು ಒಂದು. ಮತ್ತು ಇನ್ನೊಂದು, ನನ್ನ ಸ್ನೇಹಿತರಾದಂತಹ ರಾಘವೇಂದ್ರ ರೆಡ್ಡಿಯವರು ಈ ಸಿನಿಮಾಗೆ ಅನೇಕ ವರ್ಷಗಳಿಂದ ಕನಸು ಕಂಡು ಇದನ್ನೊಂದು ಸಾಕಾರಗೊಳಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಶುಭ ಕೋರ್ತರು. ರಾಜೇಶ್ ರಾಮನಾಥ್ ಸರ್ ನನ್ನ ಯಜಮಾನರ ಸಿನಿಮಾಗೆ, ಯಜಮಾನ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡಿದಂಥವ್ರು. ಅವರೆಲ್ಲ ಬಂದು ಇಲ್ಲಿ ಕೂತಾಗ ಮತ್ತು ಸಂತೋಷ್ ಲಾಡ್ ಸರು ಇವತ್ತು ರಾಜಕಾರಣದಲ್ಲಿ ಏನಾದರೂ ಒಂಚೂರು ನಮಗೆ ಬೈಗುಳುಗಳು ಕೇಳ್ತಿದ್ದಾವೆ, ಅದಕ್ಕೆ ಕೆಲವು ಒಳನೋಟಗಳನ್ನು ಕಟ್ಟಿಕೊಡುವಂತಹ ಏಕೈಕ ರಾಜಕಾರಣಿ ಈ ಕಾಲದಲ್ಲಿ ಅವರು ಕೂಡ ಬಂದಿದ್ದಾರೆ ಅಂತಂದರೆ ಇವೆಲ್ಲವೂ ಕೂಡ. ಜೊತೆಗೆ ನನ್ನ ಕವಿರತ್ನರು, ಇದ್ದಕ್ಕಿದ್ದಂಗೆ ಅವ್ರಿಗೆ ವಯಸ್ಸಾಗೋಯ್ತಲ್ಲ ಅಂತ ನೋಡ್ತಾ ಇದ್ದೆ, ಕವಿರತ್ನರು ಬಂದಿದ್ದಾರೆ. ಇದೆಲ್ಲ ಇಷ್ಟೊಂದು ಸಹೃದಯರು ಮತ್ತು ಸದಭಿರುಚಿ ಮತ್ತು ಕನ್ನಡ ಚಿತ್ರರಂಗದ ಏಳಿಗೆಯನ್ನೇ ಬಯಸುವಂತಹ ಒಂದಷ್ಟು ಮನಸ್ಸುಗಳಲ್ಲಿ ಇರೋದ್ರಿಂದ ಬಹುಶಃ ಈ ಒಂದು ಸಾಂಕೇತಿಕವಾಗಿ ನಾವೆಲ್ಲ ಸೇರಿದ್ದೀವಿ. ಕನ್ನಡ ಚಿತ್ರರಂಗದ ಇದನ್ನ ಒಳ್ಳೆ ರೀತಿಯಲ್ಲಿ ರಿಸೀವ್ ಮಾಡುತ್ತೆ ಅಂತ ನಂಬಿದ್ದೇನೆ. Thank you madam.
Thank you.
ಪುಸ್ತಕ ರಿಲೀಸ್ ಮಾಡೋರೆ ಅಷ್ಟು ಮಾತಾಡ್ತಾರೆ, ಹಾಡು ಬರೆಯೋರು ಇಷ್ಟೇ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಭಾರತಿ ಟೀಚರ್ 7ನೇ ತರಗತಿ ಸಿನಿಮಾ ಟೈಟ್ಲೇ ಹೇಳ್ತಿದೆ, ಒಂದು ಮಚ್ಚು ಲಾಂಗು ಇದ್ಯಾವುದು ಇಲ್ಲದ ಒಂದು ಶಾಲೆ, ಟೀಚರ್, ವಿದ್ಯೆ, ಕನ್ನಡ ಇದಕ್ಕೆ ಸಂಬಂಧಪಟ್ಟ ಸಿನಿಮಾ ಅಂತ. ಪ್ರಸನ್ನ ಅವರು ನನಗೆ ಬಹುಕಾಲದ ಗೆಳೆಯರು. ಅವರು ನಮ್ಮ ಶ್ರೀನಿವಾಸ್ ಹೇಳಿದಾಗೆ ಅದೇ ರೀತಿ ಒಂದು ಸದಭಿರುಚಿಯ ಸಾಹಿತ್ಯ ಪ್ರೇಮಿ ಮತ್ತು ಸಾಹಿತ್ಯವನ್ನ ತುಂಬಾ ಅಂದ್ರೆ ಆ ಸಂಭಾಷಣೆಗಳಾಗಲಿ ಅಥವಾ ಲೇಖನ ಆಗಲಿ ಇದರಲ್ಲೆಲ್ಲ ಬಹಳ ನುರಿತಂಥವ್ರು. ಕತೆಗಳಲ್ಲಿ ಕತೆ ಮಾಡೋದ್ರಲ್ಲೂ ಕೂಡ ಚೆನ್ನಾಗಿ ನುರಿತಂಥ ವ್ಯಕ್ತಿ. ಸಿನಿಮಾ ಇದು ಎರಡನೇ ಸಿನಿಮಾ ನಿರ್ದೇಶನ, ಮೂರನೇ ಸಿನಿಮಾ.
ಇವತ್ತು ಭಾಳ ಖುಷಿ ಆಗ್ತಿದೆ. ಯಾಕೆ ಅಂದರೆ ಪ್ರಸನ್ನ ಅವರ ಕನಸು ಅದಕ್ಕೆ ಬಣ್ಣ ಹತ್ಕೊಳ್ತಾ ಇದೆ. ಪ್ರತಿಯೊಂದು ಫ್ರೇಮ್ಗೂ ಒಂದೊಂದು ಬಣ್ಣ ಹಚ್ಕೊಳ್ತಾ ಇದೆ. ಭಾಳ ಖುಷಿ ಆಗ್ತದೆ. ಯಾಕೆಂದರೆ ಪ್ರಸನ್ನ ಅವ್ರನ್ನ ಭಾಳ ವರ್ಷಗಳಿಂದ ನೋಡಿದ್ದೀನಿ ನಾನು. ಅವರು ಎಷ್ಟು ಶ್ರಮಜೀವಿ, ಎಷ್ಟು ಕಷ್ಟಪಡ್ತಿದ್ರು, ಯಾವುದೇ ಕೆಲಸ ತೊಗೊಂಡ್ರು ಎಷ್ಟು 100% ಅದಕ್ಕೆ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದನ್ನು ನಾನು ವೈಯಕ್ತಿಕವಾಗಿ ನೋಡಿದ್ದೀನಿ. ನನ್ನ ಧಾರಾವಾಹಿಗಳಿಗೂ ಕೂಡ ಅವರು ಚಿತ್ರಕಥೆ, ಕತೆ, ಸಂಭಾಷಣೆ ಎಲ್ಲ ಬರೆದುಕೊಟ್ಟಿದ್ದಾರೆ. ಆಗ್ಲಿಂದೂ ಕೂಡ ನನಗೆ ಅವರ ಶ್ರಮ ಏನು ಅನ್ನೋದು ಗೊತ್ತು. ಈ ಚಿತ್ರದ ಬಗ್ಗೆ ಅವ್ರು ಕಟ್ಕೊಂಡಿರ್ತಕ್ಕಂಥ ಕನಸು ಬಹಳ ದೊಡ್ಡದು. ಆ ಬಹಳ ದೊಡ್ಡ ಕನಸಿಗೆ ಇವತ್ತು ಕರೆಕ್ಟಾಗಿ ಎಲ್ಲೆಲ್ಲಿ ಬಣ್ಣಗಳು, ಯಾವ್ಯಾವ ಬಣ್ಣಗಳು ಸೇರಬೇಕು ಆ ಬಣ್ಣಗಳು ಆ ಕನಸಿಗೆ ಸೇರ್ತಾ ಇರೋದ್ರಿಂದ ಇಡೀ ಪಿಕ್ಚರು ಭಾಳ ಬ್ಯೂಟಿಫುಲ್ಲಾಗಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆ ಕನಸು ಎಲ್ಲರೂ ನೋಡಿ ಅದನ್ನು ಮೆಚ್ಕೊಂಡು ಆ ಸಿನಿಮಾ ಸೂಪರ್ ಹಿಟ್ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅವರಿಗೆ ಯಶಸ್ಸು ಸಿಗಲೇಬೇಕು. ಯಾಕೆಂದರೆ ಅವರು ಪಡ್ತಿರ್ತಕ್ಕಂಥ ಒಂದು ಶ್ರಮ, ಅವರಲ್ಲಿರ್ತಕ್ಕಂಥ ಡೆಡಿಕೇಶನ್ನು, ಅದಕ್ಕೊಂದು ಪ್ರತಿಫಲ ಸಿಗಲೇಬೇಕು. So I wish him all the best. ನಾನು ಈ ಚಿತ್ರದಲ್ಲಿ ಮೇಷ್ಟ್ರ ಪಾತ್ರ ಮಾಡಿದ್ದೀನಿ. ಸಾಮಾನ್ಯವಾಗಿ ಚಂದ್ರು ಅಂದ ತಕ್ಷಣ ಕಾಮಿಡಿ ಅಥವಾ ಅಡಿಗೆ ಎರಡೇ ತಲೆಗೆ ಬರೋದು. ಅವನು ಬೇರೆ ಥರ ಪಾತ್ರ ಮಾಡ್ತಾನೆ ಅಂತ ಯಾರು ಯೋಚನೆ ಮಾಡಲ್ಲ. ಆದರೆ ಪ್ರಸನ್ನ ಅವರು ಚಂದ್ರು ಇದನ್ನು ಮಾಡಬಲ್ಲರು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನನಗೆ ಪಾತ್ರ ಕೊಟ್ಟಿದ್ದಾರೆ. ಭಾಳ ಖುಷಿ ಆಯಿತು ಪಾತ್ರ ಮಾಡೋದು. ಇಂಥ ಒಂದು ಅವಕಾಶ ನನ್ನಂಥ ಕಲಾವಿದನಿಗೆ ಸಿಗೋದು ಭಾಳ ವಿರಳ. ನಾನೊಂದು 500 ಸಿನಿಮಾ ಮಾಡಿದ್ದೀನಿ. ಬಹುಶಃ ಒಂದು 3 ಸಿನಿಮಾದಲ್ಲಿ ಒಂದು ಸೀರಿಯಸ್ ರೋಲ್ ಮಾಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಕಾಮಿಡಿ ಆ ಥರದ್ದೇ ರೋಲ್ಗಳು. ಸೊ ಅದನ್ನು ಬಿಟ್ಟು ಇವನು ಬೇರೆ ಥರ ಮಾಡ್ತಾನೆ ಅಂತ ನನ್ನ ಮೇಲೆ ಅವ್ರ ಕಾನ್ಫಿಡೆನ್ಸ್ ಇಟ್ಟಿದ್ದಕ್ಕೆ ನಾನು ಅವ್ರಿಗೆ thanks ಹೇಳ್ತೀನಿ.
ಪ್ರತಿಯೊಂದು ದೃಶ್ಯ ಮಾಡುವಾಗ ಆ ದೃಶ್ಯದಲ್ಲಿ ಎಲ್ಲ ಕಲಾವಿದರು, ತಂತ್ರಜ್ಞರು, ಅವ್ರ ಇನ್ವಾಲ್ವ್ಮೆಂಟು, ಅವರು ಇದು ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಎಷ್ಟು ಶ್ರಮ ವಹಿಸ್ತಿದ್ದು, ಅದೆಲ್ಲ ನೋಡಿದಾಗ ನಿಜವಾಗ್ಲೂ ಮನಸ್ಸಿಗೆ ಭಾಳ ಖುಷಿ ಆಯಿತು. ಇಂಥ ಒಂದು ತಂಡದಲ್ಲಿ ನಾನು ಕೆಲಸ ಮಾಡಿದ್ದು. I wish team Bharati Teacher 7th standard all the best. ಈಗ ಟೀಸರ್ ಲಾಂಚ್ ಆಗಿದೆ, ತುಂಬ ಚೆನ್ನಾಗಿದೆ ಟೀಸರು. ಸಿನಿಮಾನು ಅದ್ಭುತವಾಗಿ ಮೂಡಿ ಬಂದಿದೆ, ಅದರಲ್ಲೇನು ಅನುಮಾನನೇ ಇಲ್ಲ. ಯಾಕಂದರೆ ನಾನು ಅಭಿನಯಿಸಿದಂಥ ಎಲ್ಲ ದೃಶ್ಯಗಳು ತುಂಬ ಚೆನ್ನಾಗಿತ್ತು. ಎಲ್ಲ ಒಂದು ಕಡೆ ಮನಸ್ಸಿಗೆ ನಾಟುವಂಥ ದೃಶ್ಯಗಳು. ಅದರಲ್ಲೂ ಈ ಮಗು ಅದ್ಭುತವಾಗಿ ಅಭಿನಯಿಸ್ತಾಳೆ. ಇವಳ ಕೆಪಾಸಿಟಿಯನ್ನು ಸಖತ್ತಾಗಿ ಅದನ್ನು ಏನು ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಪ್ರಸನ್ನ ಅವರು ಮಾಡಿದ್ದಾರೆ. ಈ ಚಿತ್ರದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಇವಳಿಗೆ ಯಶಸ್ಸು ಸಿಗತ್ತೆ ಅನ್ನೋದು ನನ್ನ ನಂಬಿಕೆ. ಅದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಒಂದು ಕಡೆ ಆದರೆ, ಜನರು ಕೊಡ್ತಕ್ಕಂಥ ಪ್ರಶಸ್ತಿ ಡೆಫಿನೆಟ್ ಆಗಿ ಇವಳಿಗೆ ಸಿಗತ್ತೆ ಅನ್ನೋದು ನನಗೆ ಗ್ಯಾರಂಟಿ ಇದೆ. I wish all the best. ನಮ್ಮ ಅರಳಿಕಟ್ಟಿ ಅವರು ಅದ್ಭುತವಾದಂಥ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಅವರು ಅಷ್ಟೇ, ಪ್ರತಿಯೊಂದು ಫ್ರೇಮು ಹಿಂಗೆ ಇರಬೇಕು, ಇದೇ ಥರ ಲೈಟಿಂಗ್ ಇರಬೇಕು, ಇದೇ ಥರ ಎಫೆಕ್ಟ್ ಇರಬೇಕು, ಇಷ್ಟೇ ಚೆನ್ನಾಗಿ ಬರಬೇಕು ಅಂತ ಪ್ರತಿಯೊಂದು ಶಾಟನ್ನು ಮುತುವರ್ಜಿಯಿಂದ ಶೂಟ್ ಮಾಡಿದ್ದಾರೆ. ಸೊ ಸಿನಿಮಾ ಓವರ್ ಆಲ್ ನೋಡಿದಾಗ ಪ್ರತಿಯೊಂದು ಫ್ರೇಮು ಕೂಡ ಒಂದು ಪೇಂಟಿಂಗ್ ಥರ ಇರುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ ಅಂತ ಅದ್ಭುತವಾದ ಕೆಲಸವನ್ನು ಅರಳಿಕಟ್ಟಿ ಅವರು ಮಾಡಿದ್ದಾರೆ. ಆ್ಯಂಡ್ ಪ್ರಸನ್ನ ಅವರ ಬರವಣಿಗೆ ಅದ್ಭುತ, ಅವರ ಡೈಲಾಗ್ಗಳು ಅದ್ಭುತ, ಅವ್ರು ಬರೆದಿರ್ತಕ್ಕಂಥ ಹಾಡುಗಳು ಅದ್ಭುತ. ಒಂಥರ ಹಾಡು ಕೇಳಿದಾಗಿಂದ ಅದೇ ಗುಂಗಲ್ಲಿ ಹಗಲು ರಾತ್ರಿ ನಾವು ಗುನುಗ್ತಾ ಇರುವಂಥ ಒಂದು ಫೀಲ್ ಸಿಗತ್ತೆ ಅಂತ ಅದ್ಭುತವಾದಂಥ ಹಾಡುಗಳನ್ನ ಮಾಡಿದ್ದಾರೆ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಈ ಚಿತ್ರ ಯಶಸ್ವಿ ಆಗಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. Thank you very much.
ಧನ್ಯವಾದ.
ಫಸ್ಟ್ ಹೇಳಬೇಕು ಅಂದರೆ ರಾಘವೇಂದ್ರ ರೆಡ್ಡಿ ಸರ್ಗೆ, ಯಾಕಂದರೆ ನಾನು ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಅದಕ್ಕೆ ಅವರೇ ಕಾರಣ. ಸೆಕೆಂಡ್ ಹೇಳಬೇಕಂದ್ರೆ ನಮ್ಮ ಪ್ರಸನ್ನ ಸರ್, ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ಸೀನಲ್ಲಿ ಆಗಿರ್ಬೋದು, ಈ ಥರ ಮಾಡು ತುಂಬ ಚೆನ್ನಾಗಿ ಬರುತ್ತೆ, ನೀನು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಹಾಗೆ Venkat sir, thank you so much sir. ಹಾಗೆ ರಾಘ್ ಸರ್, ತುಂಬ thanks sir. ನಮ್ಮ ಸಿ.ಕೆ. ಚಂದ್ರ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಂಗೆ ತುಂಬಾ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು. ಅಮ್ಮನ ಕ್ಯಾರೆಕ್ಟರ್ ಆಗಿರ್ಬೋದು, ನಮ್ಮ ಸೌಜನ್ಯ ಅಮ್ಮ ಆಗಿರ್ಬೋದು, ದಿವ್ಯಾಕ ಆಗಿರ್ಬೋದು, ಅಶ್ವಿನ್ ಸರ್ ಆಗಿರ್ಬೋದು, ರೋಹಿತ್ ಅಣ್ಣ ಆಗಿರ್ಬೋದು, ಅಜಯ್ ಆಗಿರ್ಬೋದು, ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಇದು ನನ್ನ ಫಸ್ಟ್ ಪ್ರೆಸ್ ಮೀಟು. ನಂಗೆ ತುಂಬ ಒಂಥರ ನರ್ವಸ್ ಆಗ್ತಿದೆ, ಹಾಗೆ ತುಂಬ ಎಕ್ಸೈಟ್ ಆಗ್ತಿದೆ. ನಂಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನಮ್ಮ ಹಳ್ಳಿ ಕಟ್ಟಿ ಸರ್ ಬಗ್ಗೆ ಬಿಟ್ಬಿಟ್ಟು.
ಇಲ್ಲ, ನಮ್ಮ ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳಿದೆ ಸರ್, ಹೇಳಿ.
ತಂದೆ ತಾಯಿಯವ್ರ ಸಪೋರ್ಟ್ ಯಾವ ಥರ ಇತ್ತು ಫಸ್ಟ್ ಮೂವಿ ಅಂತ ಹೇಳ್ತಾ ಇದ್ದಾರೆ.
ತಂದೆ ತಾಯಿ ಮನೇಲಿ.
ಅಪ್ಪ ಅಮ್ಮ ಹೇಗ್ ಸಪೋರ್ಟ್ ಮಾಡಿದ್ರು ಕೇಳ್ತಿದ್ದಾರೆ.
ಹಾಂ, ಅಮ್ಮ ತುಂಬ ಸಪೋರ್ಟ್ ಮಾಡಿದ್ರು. ಇಲ್ಲಿ ಅಂದರೆ ನನ್ನ ಮೊದಲನೇ ಗುರು ಅಮ್ಮ ಅಂತಲೇ ಹೇಳಿದ್ರು ತಪ್ಪಾಗಲ್ಲ. ನಾನು ಇಲ್ಲಿವರೆಗೂ ನನ್ನ ಫಸ್ಟ್ ಆ್ಯಕ್ಟಿಂಗ್ ಅಥವಾ ಡ್ಯಾನ್ಸ್ ಏನೇ ಹೇಳ್ಕೊಟ್ಟಿರ್ಬೋದು, ಅದು ನನ್ನ ಅಮ್ಮನಿಂದಾನೇ ಕಲ್ತಿದ್ದು. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅನ್ನೋದಕ್ಕೆ ಅವ್ರ ಮೊದಲನೇ ಕಾರಣ ನಮ್ಮಮ್ಮ. I love you so much mummy, thank you so much ನನ್ನ ಇಲ್ಲಿ ತನಕ ಕರ್ಕೊಬಂದಿದ್ದು.
ಅಲ್ಲ, ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಪ್ಪ?
ಈಗ 7th ಓದ್ತಾ ಇದ್ದೀನಿ ನಾನು.
ಯಾವ ಸ್ಕೂಲು?
Tirumala public school, Mysuru.
ಅಲ್ಲಿ ಬಿಟ್ರೆ ಅಲ್ಲಿ.
ಪರ್ಮಿಷನ್ಸ್ ಇದೆ ನನಗೆ, ಯಾಕಂದರೆ ಇದು ಫಸ್ಟ್ ಮೂವಿ ಆಗಿರ್ಬೋದು, ಆದರೆ ಸೀರಿಯಲ್ಸ್ ಚಿಕ್ಕವಳಿಂದ ಮಾಡಿದ್ದೀನಿ. ನಾನು ನನ್ನ ಕನಸು, ಜೋಡಿಯಕ್ಕೆ, ಅಮೃತವರ್ಷಿಣಿ, ಇನ್ನೂ ಎಷ್ಟೊಂದು ಮಾಡಿದ್ದೀನಿ. ಇವಾಗ ರೀಸೆಂಟಾಗಿ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ ರೇಣುಕೆ ಪಾತ್ರ ಆಗಿ 450 ಎಪಿಸೋಡ್ಸ್ ಮಾಡಿದೆ.
ವೆರಿ ನೈಸ್.
ಸೊ ನಾನಿವಾಗ ಭಾರತಿ ಟೀಚರ್ ಅಂದರೆ ಭಾರತಿಯಾಗಿ ಮಾಡ್ತಾ ಇದ್ದೀನಿ. ನಾನು ಯಶಿಕಾ ಆಗಿದ್ದ ನನ್ನನ್ನು ಭಾರತಿ ಟೀಚರ್ ಆಗಿ ಒಂದು ಒಳ್ಳೆ ಚಿತ್ರ
ಒಂದು ಒಳ್ಳೆ ಚಿತ್ರ ಮಾಡಕ್ಕೆ.
ಮಾಡೋಕ್ಕೆ ತುಂಬ ಎಲ್ಲ ಪ್ರೋತ್ಸಾಹ, ನಿಮ್ಮ ಪ್ರೋತ್ಸಾಹ ಎಲ್ಲ ಬೇಕು. ಇದು ಒಳ್ಳೆ ಸಿನಿಮಾಗಿ ತುಂಬ ದೊಡ್ಡದಾಗಿ ಬೆಳೀಲಿ ಅಂತ ನನ್ನ ಆಸೆ.